ಸ್ನೇಹಿತರೆ ನಮಸ್ಕಾರ. ಹೆಣ್ಣು ಮಕ್ಕಳೆಲ್ಲ ಇಲ್ಲಿ ಭಾಳ ಫುಲ್ ಮಸ್ತ್ ಮಾಡ್ಕೊಂಡು ಕುಣಿತಾ ಇದ್ದಾರೆ. ಯಾಕಂದರೆ ಗಣೇಶನ ಕುಣಿಸಿದ್ವಿ, ಬಿಡ್ತಾ ಇದ್ದೀವಿ ಅಂತ. ನೋಡಿ ಸ್ನೇಹಿತರೆ, ನಾವು ದೊಡ್ಡವರಾಗೆ ತುಂಬ ತಪ್ಪುಗಳು ಮಾಡ್ತಾಯಿದ್ದೀವಿ. ಗಣೇಶನ ಕುಣಿಸುವಾಗ ಇರೋ ನಿಯತ್ತುಗಳು, ಶ್ರದ್ಧೆಗಳು ಬಿಡಬೇಕಾದ್ರೆ ಇರಲ್ಲ. ಗಣೇಶನ ವಿಸರ್ಜನೆ ಮಾಡಬೇಕಾದ್ರೆ ನೀರಿಲ್ಲದ ಕೆರೆಗೋ, ನೀರಿಲ್ಲದ ಬಾವಿಗೋ, ಇಲ್ಲ ಯಾವುದೋ ಒಂದು ಮೋರಿ ನೀರಿಗೋ ಬಿಡ್ತಾರೆ. ಆ ಥರ ಮಾಡಿ ಕೊಳಕು ಮಾಡಬೇಡಿ. ಯಾಕಂದರೆ ನಮ್ಮ ಜಗತ್ತನ್ನು ಕಾಪಾಡ್ತಾ ಇರೋನೇ ಗಣೇಶ. ಈಗ ರೋಗ ರುಜಿನಗಳು, ಹಾರ್ಟ್ ಅಟ್ಯಾಕ್ಗಳು, ಆಕ್ಸಿಡೆಂಟ್ಗಳು ಇತ್ಯಾದಿ ಯಾಕೆ ಎತ್ತಾ ಇದ್ದಾವೆ? ನಾವು ಮಾಡ್ತಾ ಇರೋ ಕೆಟ್ಟ ಕೆಲಸಗಳಿಂದನೇ ಈ ಥರ ಮಾಡ್ತಾ ಇರೋದು. ಆದ್ದರಿಂದ ಯಾರು ತಾವು ದಯಮಾಡಿ ಆ ಥರ ಮಾಡಬೇಡಿ. ಕೊನೆಗೆ ನೀವು ಗಣೇಶನ ಕುಣಿಸ್ಲೇಬೇಕು ಅಂತ ಆಸೆ ಪಟ್ಟರೆ ಒಂದು ಸಣ್ಣ ಗಣೇಶನ ತಂದು ಪೂಜೆ ಮಾಡಿ, ಪೂಜೆ ಮಾಡಿ ಕೊನೆಗೆ ವಿಸರ್ಜನೆ ಮಾಡೋ ಟೈಮ್ಗೆ ಒಂದು ಡ್ರಮ್ಗೋ, ಒಂದು ಗುಂಡಿಗೋ, ಒಂದು ಅಂಡೆಗೋ, ಯಾತ್ಗೋ ಹಾಕಿ ಅದನ್ನು ಕರಗದ ನಂತರ ಯಾವುದಾದ್ರು ಮರಗಳಿಗೆ ಇಡಿ. ಆಗ ಗಣೇಶನಿಗೆ ಹೆಚ್ಚಿಗೆ ದೋಷ ಇರೋದಿಲ್ಲ. ಮತ್ತು ನಾನೇನು ಗಣೇಶನ ವಿರೋಧಿ ಅಲ್ಲ ಸ್ನೇಹಿತರೆ, ನನಗೂ ಗಣೇಶ ಅಂದರೆ ಭಾಳ ಆಸೆ. ಇದನ್ನೆಲ್ಲ ನಾವು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು ಇಲ್ಲೆಲ್ಲ ನೋಡ್ತಾ ಇರ್ತೀವಿ. ಆ ನೀರಿಲ್ಲದ ಕೆರೆಗೆ ಎಸೆಯೋದು, ಆ ಪೋಕ್ಲೈನಲ್ಲಿ ತೆಗೆದು ಚೈನ್ ಕಟ್ಟಿ ತೂದಿಡೋದು, ಆ ಇಡಬೇಕಾದ್ರೆ ಕೈ ಕಾಲುಗಳೆಲ್ಲ ಭಿನ್ನಾಗಿ ಕೆಳಗಡೆ ಬೀಳೋದು, ಟ್ಯಾಕ್ಟ್ರಿಂದ ತೂದು ಕೆಳಗಿಡೋದು, ಅವನ್ನೆಲ್ಲ ನೋಡ್ತಾ ಇರ್ತೀವಿ ಸ್ನೇಹಿತರೆ. ಅದಕ್ಕೋಸ್ಕರ ನಾವು ಈಗ ಹೇಳೋದು, ಗಣೇಶನ ಯಾರೂ ಆ ಥರ ಮಾಡಬೇಡಿ. ನಾವು ಹಿಂದೂ ಆಗಿದ್ಕೊಂಡು ಆ ಥರ ಮಾಡಿದ್ರೆ ನಮಗೆ ಅವಮಾನಗಳು ಕೂಡ ಹೌದು. ಅಷ್ಟು ಹೇಳ್ತಾ ಸ್ನೇಹಿತರೆ, ತಾವು ಮಾಡಲೇಬೇಕು ಅನ್ನೋದಾದರೆ ನಾನು ಮೇಲೆ ಹೇಳಿದಾಗೆ ಒಂದು ಸಣ್ಣ ಗಣೇಶನ ತಂದು ಅದನ್ನು ವಿಸರ್ಜನೆ ಮಾಡೋ ಟೈಮ್ಗೆ ಅಂಡಿಗೋ ಗುಂಡಿಗೋ ಇಡಿ ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಯಾರು ತಾವು ಬೇಜಾರು ಮಾಡ್ಕೋಬೇಡಿ, ಇರೋ ವಿಚಾರ ತಿಳಿಸ್ತೀನಿ. ತಮ್ಮ ಲೈಕು ಕಮೆಂಟ್ಗಳನ್ನ ನನ್ನ ಕಾಮೆಂಟ್ ಬಾಕ್ಸ್ಗೆ ನೀವು ತಪ್ಪದೆ ಹಾಕ್ಲೇಬೇಕು ಸ್ನೇಹಿತರೆ. ಯಾಕಂದರೆ ನಾನು ಹಿಂದೂ ವಿರೋಧಿ ಅಲ್ಲ, ಆಯಿತಾ? ನಾನು ಮೆಚ್ಚಿನ ಗಣೇಶ. Okay, bye.